Ready to go.
Full ಕಲ್ಲಿಂದಾನೇ ಮಾಡಿರೋದೆಲ್ಲ, ಕೆತ್ತನೆ ಶಿಲೆಗಳೆಲ್ಲ ಕಲ್ಲಿಂದಾನೇ ಮಾಡಿರೋದು.
ಅಲ್ಲೂ ಫುಲ್ಲು ಸಂತೆ, ಈ ಕಡೆಗೂ ಫುಲ್ಲು ಸಂತೆ, ಈ ಸೈಡ್ ಅಷ್ಟೊಂದು
ಚಂದ್ರೇವ.
ಶರಂಡಿ. ಹಾಯ್ ಗೈಸ್, ಎಲ್ಲರಿಗೂ ಶುಭ ಸಂಜೆ. ರಕ್ಷಿತಾಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವ್ಲಾಗ್ ಏನಂದರೆ, ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ ಗಾಯ್ಸ್. ಸೊ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಜಾತ್ರೆ ಇದೆ ಗಾಯ್ಸ್. ಸೊ ಆರು ವರ್ಷ ಆದಮೇಲೆ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋಗಿಲ್ಲ ಅಂತಲ್ಲ, ಊರಿಗೆ ಹೋಗಿದ್ದೀನಿ, ಬಟ್ ಜಾತ್ರೆ ಅಂತ ಇವಾಗೇ ಹೋಗ್ತಾ ಇರೋದು. ಸೊ ಇವತ್ತು ಬರೀ ನಾನು, ಅಮ್ಮ, ತಮ್ಮ ಮೂರೇ ಜನ ಹೋಗ್ತಿದ್ದೀವಿ. ಸೊ ಟೂ ಡೇಸ್ ಆದಮೇಲೆ ಅಪ್ಪ ಜಾಯಿನ್ ಆಗ್ತಾರೆ. ಅಲ್ಲೋಗಿ ಸ್ವಲ್ಪ ಕೆಲಸಗಳು ನೋಡ್ಕೊಳ್ಳೋಣ ಅಂತ. ಸೊ ಹಾಗಾಗಿ ನಾವು ಮೂರು ಜನ ಫಸ್ಟ್ ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಇರಿ ಹೇಗೆಲ್ಲ ಎಂಜಾಯ್ ಮಾಡ್ತೀನಿ, ಮತ್ತು ನಮ್ಮ ಊರ ಜಾತ್ರೆ ಹೇಗಾಗುತ್ತೆ ಅಂತ ನೀವು ಕೂಡ ನೋಡಿ. So ready to go. ಇಷ್ಟೊಂದು ಐಟಮ್ಸ್ ಗಾಯ್ಸ್. ಓಕೆ, ಗಾಡಿ ಬಂತು ಗಾಯ್ಸ್, ಬಾಯ್ ಗಾಯ್ಸ್. ಬಂದು ಅರ್ಧ ತಾಸಾಯ್ತು, ನಮ್ಮ ಬಸ್ ಬಿಟ್ಟು ಬೇರೆ ಎಲ್ಲ ಬಸ್ಸು ಬರ್ತೈತೆ ಗಾಯ್ಸ್. ಏನು ಮಾಡೋದು?
A few minutes later.
Finally ಇಷ್ಟೊತ್ತವರೆಗೂ ಕಾದಿದ್ದಕ್ಕೂ ಸಾರ್ಥಕ ಆಯ್ತು ಗೈಸ್. ಫೈನಲಿ ಬಸ್ ಬಂದಿದೆ, ಹೊರಟಿದ್ದೀವಿ ಆಲ್ರೆಡಿ. ಈಗ ಎಲ್ಲಿ ನೋಡಿದ್ರು ಬರೀ ಗಾಡಿ, ಅದೇ ಲಾರಿಗಳೇ ಕಾಣಿಸ್ತಾ ಇದೆ. ಸೊ ಈ ಕಣ್ಣು ಮುಚ್ಚಿ ಮಲ್ಕೊಂಡ್ಬಿಟ್ರೆ, ಈ ಕಣ್ ಬಿಟ್ರೆ ಎಲ್ಲೆಲ್ಲೂ ಹಸಿರು ಕಾಣುತ್ತೆ. ಇದಕ್ಕಂತಾನೆ ವೇಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಗೈಸ್. ಇನ್ನ ಊರೇ ಬಂದಿಲ್ಲ, ಇನ್ನ ಒನ್ ಅವರ್ ಇದೆ ತಾಲೂಕು ಸೇರೋದಕ್ಕೆ. ವೇಟ್ ಮಾಡ್ತಾನೇ ಇದ್ದೀನಿ. ಇವರಿಬ್ರು ಇಲ್ಲೇ ಇದ್ದಾರೆ. ನಾವು ಮೂರು ಜನನು ಒಂದೇ ಸೀಟಲ್ಲಿದ್ದೀವಿ. ಇನ್ನೊಂದು ಸೀಟಲ್ಲಿ ಫುಲ್ ಲಗೇಜ್ಗಳು ಹಾಕಿದ್ದೀವಿ. ಸೊ ಇನ್ನೂ ಒನ್ ಅವರ್ ಕಾಯಬೇಕು, ಆಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಒಮ್ಮೊಮ್ಮೆ ಹೀಗೂ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು, ಯಾರನ್ನು ಜೀವ ಬೇಡುವುದು, ಯಹಿ ತೋ ಹೈ ಜಿಂದಗಿ.
ಒಮ್ಮೊಮ್ಮೆ ಹೀಗೂ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು, ಯಾರನ್ನು ಜೀವ ಬೇಡುವುದು, ಯಹಿ ತೋ ಹೈ ಜಿಂದಗಿ.
ಸೊ ಫೈನಲಿ ನಾವು ನಮ್ಮ ಊರಿಗೆ ತಲುಪಿಟ್ವಿ ಗಾಯ್ಸ್.
ಗಾಡಿ ಬೇರೆ ನಿಂತಿದೆ.
So finally reached guys. So guys, ಇವಾಗ ಇವಳ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ದಿನ ಆಗಿತ್ತು ಇವಳ ಮನೆಗೆ ಹೋಗಿ. ಹೋಗೋಣ ಬನ್ನಿ. ಯಾಕ್ರು ಯಾಕ್ರು
ಇಲ್ಲಿ ಇಲ್ಲಿ ಫ್ರೆಂಡ್ಸ್ ಇವರು ನಮ್ಮ
ನಿಸು ಬಾರ್ಗೆ ಅಲ್ಲೋಡು, ನಿನ್ ಫ್ರೆಂಡ್ಸ್ ಬಂದ್ರು.
ಹೇಳ್ತಿದ್ದೀನಿ ಯಾರು. ಹಾಯ್, ನಾ ಇದೇ ಊರು, ಅವಾಗ ಅವಾಗ ಬರ್ತೀನಿ ಅಷ್ಟೇ.
ಇಲ್ಲ, ನೀ ಧಾರವಾಡ ನೀ ಧಾರವಾಡಕ್ಕೆ ಅಲ್ಲ, ಅದಕ್ಕೆ.
ಲೋಕಲ್ ಲೋಕಲ್ ಹಾ, ಧಾರವಾಡಲ್ಲಿ ಇರ್ತೀನಲ್ಲ.
ಫೈನಲಿ ಇವ್ರ ಮನೆ ಬಂತು ಗೈಸ್. ನಿಧಿ ಎಲ್ಲ ನೀನೇ ಲೇಟಾಗಿ ಬರ್ತಾ ಇದೀಯ ನಿನ್ ಮನೆಗೆ.
ಸಾರಿ ಸಾರಿ ಗಾಯ್ಸ್, ಸಾರಿ
ಯಾರೋ ಬರ್ತಾ ಇರೋದೆ, ಯಾರು ಬಂದಿಲ್ಲ.
ಈ
ಸೊ ಗಾಯ್ಸ್, ನೀವಿಲ್ಲಿ ನೋಡ್ತಿರೋ ಹಾಗೆ ಇದು ತುಂಬಾ ಹಳೆಯ ದೇವಸ್ಥಾನ, ಶಿವನ್ ದೇವಸ್ಥಾನ. ಅಲ್ಲಿ ಯಾರಿಗೂ ಹೋಗಕ್ಕೆ ಬಿಡಲ್ಲ, ರೆಸ್ಟ್ರಿಕ್ಷನ್.
ಆ ಟೆ ಆ ಟೆಂಪಲ್ದು ಈ ನಾನು ನಾನು ಆ ಟೆಂಪಲ್ದು ಹಿಸ್ಟ್ರಿ ಹೇಳ್ತೀನಿ.
ಇರಿ ಇರಿ ಇರಿ, ಇಷ್ಟೇ ಹೇಳ್ತೀಯ ತಾನೆ? ಹೇಳಿ.
ಹಾಗಾಗಿ ನಾನು ಆ ಟೆಂಪಲ್ದು ಹಿಸ್ಟ್ರಿ ಹೇಳ್ತೀನಿ. ಅದು ಏನು ಅಂತಂದರೆ, ಅವಾಗಿನ ಕಾಲದಿಂದ ರಾಜರು ಇರ್ತಾರಲ್ಲ, ಮೀನ್ಸ್ ಬ್ರಿಟಿಷರು ಇದ್ದ
ಏನಂದೆ ಇನ್ನೊಂದ್ಸಲ ಹೇಳು.
ಕಾಲದಿಂದ ರಾಜರು ಇರ್ತಾರಲ್ಲ, ಮೀನ್ಸ್ ಬ್ರಿಟಿಷರು ಇದ್ರಲ್ಲ
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬ್ರಿಟಿಷರು ಇದ್ರಲ್ಲ ಅವಾಗ ಅವಾಗಿನ ಈ ನಮ್ಮೂರಲ್ಲಿ ಸುರಪುರ ಸುರಪುರ ರಾಜರುಗಳಂತಿದ್ದಾರೆ. ಅವರು ಇಲ್ಲಿ ಸ್ಟೇ ಮಾಡಕ್ ಬರ್ತಿದ್ರು, ರೆಸ್ಟ್ ಮಾಡೋಕ್ಕೆಲ್ಲ ಬರ್ತಿದ್ರು. ಅದೇ ಅದು. ಆಮೇಲೆ ಇಲ್ಲಿಂದ ಈ ಕಡೆ ಹೋದ್ರೆ ಅಲ್ಲೊಂದು ಕೆರೆ ಐತೆ, ಆ ಕಡೆ ಒಂದು ಕೆರೆ ಇರುತ್ತೆ. ಅಲ್ಲಿ ಅಲ್ಲಿ ಸ್ನಾನ ಮಾಡೋದು, ಮೀನ್ಸ್ ರೆಸ್ಟ್ ಮಾಡಿ ಈ ಈ ದೇವಸ್ಥಾನಕ್ಕೆ ಬಂದು ಸುಮ್ಮನೆ ಕೂತ್ಕೊಂಡು ವಿಶ್ರಾಂತಿ ತಗೊಂಡು ಹೋಗ್ತಿದ್ರು. ಇದು ನಮ್ಮೂರ ಹಿಸ್ಟ್ರಿ.
ನಾನು ಇವಳು ಮತ್ತೆ ಇನ್ನೊಬ್ಳು ಒಂದ್ಸರಿ ಇದನ್ನ ದಾಟಿ ಹೋಗಿ ನೋಡ್ಕೊಂಡ್ ಬಂದಿದ್ವಿ, ಚೆನ್ನಾಗಿತ್ತು.
ಹೋಗಿದ್ವಿ, ಬಟ್ ಫುಲ್ ಗಲೀಜೆಲ್ಲ ಮಾಡಿಬಿಟ್ಟಿದ್ರು, ಸೊ ಹೋಗೋಕ್ಕಾಗಲ್ಲ ಅಲ್ಲಿ.
ಹಾವೆಲ್ಲ ಓಡಾಡ್ತಿತ್ತು ಗೈಸ್ ಅವತ್ತು.
ಹಾಂ, ಓಡಾಡುತ್ತೆ. ಅದು ಆ್ಯಕ್ಚುಲಿ ಶಿವಂದೈತೆ. ಮೀನ್ಸ್ ಅಲ್ಲಿ ಫುಲ್ಲು ಕಲ್ಲಿಂದಾನೇ ಮಾಡಿರೋದೆಲ್ಲ, ಕೆತ್ತನೆ ಶಿಲೆಗಳೆಲ್ಲ ಕಲ್ಲಿಂದಾನೇ ಮಾಡಿರೋದು. ಅವಾಗೆಲ್ಲ ಯಾವಾಗ ಮೆಷಿನ್ಸು ಇರಲಿಲ್ಲ, ಏನೂ ಇರ್ತಿರ್ಲಿಲ್ಲ. ಸೊ ಅವಾಗ ಎಷ್ಟು ನೀಟಾಗಿ ಮಾಡಿದ್ದಾರೆ. ಆಮೇಲೆ ಅವಾಗಿನ ಕಾಲದಲ್ಲಿ ಭಾಷೆ ಇರುತ್ತಲ್ಲ, ಅದು ಸಹ ಹಾಕಿದ್ದಾರೆ. ಹೋಗಕ್ಕಾಗಿದ್ರೆ ತೋರಿಸ್ತಿದ್ದೆ, ಸೊ ಇವಾಗಿಲ್ಲ. ಅಕಸ್ಮಾತ್ ಕ್ಲೀನ್ ಮಾಡಿದ್ರೆ ಅವಾಗ ಇವಳು ಬಂದರೆ ನಾನು ತೋರಿಸ್ತೀನಿ. ಮಾಡು
ಇರೋಷ್ಟು ಜಾಗನ ನಾವು ಪೂರ್ತಿಯಾಗಿ ಕವರ್ ಮಾಡೋಣ ಅನ್ಕೊಂಡಿದೀವಿ ಈ ವ್ಲಾಗ್ ಅಲ್ಲಿ.
ಮಾಡಿ ಬಾಯ್.
ಗೈಸ್, ನೆಕ್ಸ್ಟ್ ಸಂತೆಗೆ ಹೋಗೋಣ, ಹಾಗೆ ಕಾಯ್ತಾ ಇರಿ. Hi
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
hi. So on the way to ಸಂತೆ. ಮೆಣಸಿನ್ಕಾಯಿ ಆನ್ ಮಾಡಿ ನಮ್ಮೂರಿನ ಸಂತೆ ಹೇಗಿದೆ ಅಂತ ಅಲ್ಲಿ ನೋಡಿ. ಅಲ್ಲೂ ಫುಲ್ಲು ಸಂತೆ, ಈ ಕಡೆಗೂ ಫುಲ್ಲು ಸಂತೆ. ಈ ಸೈಡ್ ಅಷ್ಟೊಂದಿಲ್ಲ, ಬಟ್ ಆ ಸೈಡ್ ಜಾಸ್ತಿ ಇದೆ ಗಾಯ್ಸ್. ಏ ಕತ್ಲೆ ಆಗ್ಬಿಟ್ಟೈತೆ ಗೈಸ್, ಏನು ಕಾಣಿಸ್ತಾನೆ ಇಲ್ಲ. ಆಲ್ರೆಡಿ ನಮ್ಮಮ್ಮ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ನಮ್ಮನ್ನ ಕರ್ಕೊಂಡೇ ಹೋಗ್ಲಿಲ್ಲ. ಈಗೆಲ್ಲ ಮುಗಿದ್ಮೇಲೆ ಮುಖ ಕರ್ಕೊಂಡ್ ಬಂದವ್ರು ನಮ್ಮಮ್ಮ. ಸೊ ನೋಡಿ ಗೈಸ್, ಇದೆಲ್ಲ ರೇಷನ್ ಯಾವ ತರ ಮಾರ್ತಾರೆ ಸಂತೆಯಲ್ಲಿ ಅಂತ. ನಮ್ದೇನು ರೇಷನ್ ಇಲ್ಲ, ರೇಷನ್ ಎಲ್ಲ ಬೆಂಗಳೂರಿಂದಾನೇ ತಗೊಂಡ್ಬಂದ್ಬಿಟ್ಟಿದೀವಿ ಗೈಸ್ ನಾವು. ಗೈಸ್, ನೀವೆಲ್ಲರೂ ಚಿಕ್ಕ ಚಿಕ್ಕ ಹಪ್ಳ ನೋಡಿದೀರಾ, ಇಲ್ಲಿ ನಾನು ನಿಮ್ಗೆ ಎಲ್ಲ ದೊಡ್ಡ ಹಪ್ಳ ತೋರಿಸ್ತೀನಿ. ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ಗೈಸ್ ಹಪ್ಳ. ಅಂಡ್ ನಮ್ಮೂರ್ ಸೈಡ್ ಅಂತೂ ಬಜ್ಜಿ ಅಂತೂ ಫುಲ್ ಸ್ಪೆಷಲ್ ಗೈಸ್. ಆಮೇಲೆ ಜಿಲೇಬಿ ಕೂಡ. ಈ ಕಡೆ ಇರೋದು ಬೆಲ್ಲದ್ದು, ಅಂಡ್ ಆ ಕಡೆ ಲಾಸ್ಟ್ ಅಲ್ಲಿ ಇರೋದು ಸಕ್ಕರೆದು ಗೈಸ್. ಎರಡ್ ತರ ಜಿಲೇಬಿ. ಕತ್ಲೆ ಆಗಿದೆ, ಸೊ ಏನು ಕಾಣಿಸ್ತಾ ಇಲ್ಲ ನಿಮ್ಗೆ. ನಮ್ಗೊಂದು ನೋಡಿ, ಇಷ್ಟು ದೊಡ್ಡ ಹಪ್ಪಳ ಕೊಟ್ಟಿದ್ದಾರೆ. ಇದ್ರ ಮೇಲೆ ಒಂದೆರಡು ಮೆಣಸಿನ್ಕಾಯಿ ಉದುರಿಸಿ ಕೊತ್ತಂಬರಿ ಹಾಕಿದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸೊ ಗೈಸ್, ಫೈನಲಿ ನಮ್ಮ ಸಂತೆ ಶಾಪಿಂಗ್ ಮುಗೀತು. ಈಗ ಮನೆಗೆ ಹೋಗಿ ಅಡುಗೆ ಮಾಡ್ತಾರೆ, ತಿಂದ್ಬಿಟ್ಟು ಮಲ್ಕೊಂಡ್ಬಿಡೋಣ. ಇನ್ನ ಮನೆ ತೋರ್ಸೋದೊಂದು ಬಾಕಿ ಇದೆ ನಿಮಗೆ, ಅದನ್ನ ಆದಷ್ಟು ಬೇಗ ತೋರಿಸ್ತೀನಿ. ಯಾಕಂದ್ರೆ ಇನ್ನ ಮನೆ ಕ್ಲೀನಿಂಗಲ್ಲಿದೆ, ಸೊ ಅದಕ್ಕಾಗಿ ತೋರಿಸ್ತಾ ಇಲ್ಲ. ಇನ್ನೇನು ಸದ್ಯದಲ್ಲೇ ಹಾಕ್ತೀನಿ ಅದನ್ನು.
ಸೊ ಗೈಸ್, ನಿನ್ನೆ ಸಾಯಂಕಾಲ ಹೇಳ್ದಂಗೆ ಮನೇದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ, ತೋರಿಸ್ತೀನಿ ಅಂತ. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ನಮ್ಮ ಮನೆ. ಸೊ ಇವನು ನನ್ನ ತಮ್ಮ. ಸೊ ಅಣ್ಣ, ನಮ್ಮ ಅಣ್ಣ ಡಾಕ್ಟರ್. ಇದು ಬಂದು ಫುಲ್ಲು ಪ್ಯಾಸೇಜ್ ಆ್ಯಂಡ್ ಇಲ್ಲಿ ಟೂ ವಾಶ್ರೂಮ್ಸ್, ದೇವರಿಗೆ ಕೊಡೋದಿಕ್ಕೆ ಅಂತ ಕುರಿಗಳು. ಸೊ ಇವರು ನಮ್ಮ ತಾತ. ತಾತ
ಚಂದ್ರೇವ.
ಶರಂಡಿ ಅವರು ಹೆಡ್ ಮಾಸ್ಟರ್ ಆಗಿದ್ರು ಗೈಸ್ ಸ್ಕೂಲಲ್ಲಿ. ಇವರು ನಮ್ಮ ಅಜ್ಜಿ. ಅಜ್ಜಿ ನಮಸ್ತೆ.
ನಮಸ್ತೆ ನಮಸ್ತೆ.
ಆ್ಯಂಡ್ ನಮ್ಮ ಮನೆಯ ಒಳಗೆ ಹೋಗ್ತಾ ಇದ್ದೀವಿ ಗೈಸ್. ಇದು ಹಳೆ ಮನೆ. ಸೊ ಹೆಂಗೆ ಕಾಣ್ತಿದೆ ನೋಡಿ. ಸೊ ಗಾಯ್ಸ್, ಇವರೆಲ್ಲ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ. ಆ್ಯಂಡ್ ಅಲ್ಲಿ ಫಸ್ಟಿಗಿರೋದು ನಮ್ಮ ತಾತ ಅಜ್ಜಿ, ಆ್ಯಂಡ್ ಅವ್ರ ಪಕ್ಕದಲ್ಲಿರೋದು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಆ್ಯಂಡ್ ಇವರು ನಮ್ಮ ಅತ್ತೆ ಮಾವ, ನಮ್ಮ ಅಪ್ಪ ಅಮ್ಮ, ಆ್ಯಂಡ್ ಇವರಿಬ್ಬರು ನಮ್ಮ ಅಪ್ಪ ತಂಗಿ ಇದ್ರು. ಸೊ ನನ್ನ ಅತ್ತೆಯವರು ಬಿಟ್ಟು ನಮ್ಮ ಮಾಮ ಮಾಮಿ. ಆ್ಯಂಡ್ ಇದು ಒಂದು ರೂಮ್. ಇಲ್ಲೇ ದೇವ್ರ ಮನೆಯೂ ಕೂಡ. ನೆಕ್ಸ್ಟ್ ಆ ಎಂಡಲ್ಲಿ ಕಿಚನ್ ಇದೆ. ಉಪ್ಸ್, ಕತ್ತಲೆ ಆಗ್ಬಿಟ್ಟಿದೆ, ಸಾರಿ ಗೈಸ್, ಲೈಟ್ ಹಾಕ್ತೀನಿ. ಓಕೆ, ಇದು ನಮ್ಮ ಕಿಚನ್ ಆ್ಯಂಡ್ ಇಲ್ಲೇ ಬಾತ್ರೂಮ್, ಇಲ್ಲಿ ಒಂದು ರೂಮ್. ಇದಾದಮೇಲೆ ಮತ್ತೆ ಒಳಗಡೆ ಇನ್ನೊಂದು ಹಾಲ್ ಇದೆ, ದೊಡ್ಡದ ಹಾಲ್ ಇದು. ಆ್ಯಂಡ್ ಅಲ್ಲಿ ಒಂದು ರೂಮ್ ಇದೆ. ಸೊ ಇದು ಹಿತ್ಲಿಗೆ ಹೋಗೋ ದಾರಿ. ಇವರು ನಮ್ಮ ಅಜ್ಜಿ ಗಾಯ್ಸ್. ಅಜ್ಜಿ ಅಜ್ಜಿ. ಆ್ಯಂಡ್ ಇದು ಫುಲ್ಲು ಹಿಂದ್ಗಡೆ ಹಿತ್ಲು ಗೈಸ್. ಸೊ ಫೈನಲಿ ನಮ್ಮ ಮನೆಗೆ ತೋರಿಸ್ತಾ ಇದ್ದೀವಿ. ಇದು ನಮ್ಮ ಮನೆ ಗೈಸ್. ವೆಯ್ಟ್, ಯಾರು ಇಲ್ಲ ಗೈಸ್, ಎಲ್ಲ ಆಚೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ನಾವೇ ತೆಗಿಬೇಕು ಡೋರ್ನ. ಸೊ ಇದು ಇಲ್ಲೇ ದೇವ್ರ ಮನೆ ಆ್ಯಂಡ್ ಇಲ್ಲೇ ಕಿಚನ್ ಆ್ಯಂಡ್ ಇಲ್ಲೇ ಬಾತ್ರೂಮ್. ಮತ್ತು ಆ್ಯಂಡ್ ಇದು ಒಂಥರ ಹಾಲು ಅನ್ಬೋದು, ಬೆಡ್ರೂಮ್ ಕೂಡ ಅನ್ಬೋದು ಗೈಸ್. ಓ ನಮ್ಮ ಹಳ್ಳಿ ತೋರಿಸ್ತೀನಿ ನಿಮಗೆ. ನಮ್ಮ ತಾತ ಅಜ್ಜಿಗಂತೂ ಗಿಡ ನೆಡೋದಂದರೆ ತುಂಬ ಇಷ್ಟ ಗೈಸ್. ಅದಕ್ಕೆ ಎಲ್ಲಿ ನೋಡಿದ್ರು ಬರೀ ಗಿಡಗಳೇ ಇದೆ. ಆ್ಯಂಡ್ ಇದು ಬಟ್ಟೆ ಒಗೆಯೋ ಸ್ಪಾಟು. ಇಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ವಾಟರ್ ಟ್ಯಾಂಕ್ ಇದೆ. ಹಾಗೆ ಅಲ್ಲಿ ಹಿಂದ್ಗಡೆ ಒಂದು ಸ್ಕೂಲ್ ಇದೆ ಗೈಸ್. ಈಗ ಸದ್ಯಕ್ಕೆ ಕಾಣ್ತಾ ಇಲ್ಲ, ಬಟ್ ಸ್ಕೂಲ್ ಇದೆ. ಸೊ ಗೈಸ್, ಇವಾಗ ನಾನು ಫಸ್ಟ್ ತೋರಿಸಿದ ಮನೆ ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪನ ಮನೆ. ಆಮೇಲೆ ನಾನು ನೆಕ್ಸ್ಟ್ ತೋರಿಸಿದ ಮನೆ ಬಂದ್ಬಿಟ್ಟು ಅದು ನಮ್ಮ ಮನೆ. ನಮ್ಮ ಮನೆ ಆಗಿ ಜಸ್ಟ್ ಒನ್ ಇಯರ್ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕಿಂತ ಹೊಸ್ದಾಗಿ ಕಾಣ್ತಾ ಇದೆ. ಸೊ ಈ ಮನೇನ ಫುಲ್ ಪೇಂಟ್ ಎಲ್ಲ ಮಾಡಿ ಒಂಥರ ಹೊಸ ಮನೆಯೇ ಮಾಡಿಬಿಟ್ಟಿದ್ದಾರೆ. ಸೊ ನೆಕ್ಸ್ಟು ಪಾರ್ಟ್ ಟು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸೊ ಆ ವ್ಲಾಗಲ್ಲಿ ನಮ್ಮೂರಿನ ಜಾತ್ರೆ ಹೇಗೆ ನಡೀತು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ಹಾಗೆ ಧನ್ಯವಾದಗಳು.